ಶ್ರೀ ಗುರುಭ್ಯೋ ನಮಃ. ಉದರಮುಪಾಸತೆ ಯರ್ಹಿ ವರ್ತ್ಮನಿ ಸೂಕ್ಷ್ಮದೃಶಃ ಪರಿಸರ ಪದ್ಧತಿಂ ಹೃದಯಮಾರುಣಯೋದಹರಂ ತತ ಉದಗಾಚ್ಚ ನಂದನ ಪಥಾತ ಶಿರಃ ಪರಮಂ ಪುನರಿಹ ಯತ್ ಸಮೇತ್ಯ ನ ಪತಂತಿ ಕೃತಾಂತಮುಖೇ. ಶ್ರೀಮದ್ಭಾಗವತದ 10ನೇ ಸ್ಕಂದದಲ್ಲಿ ಬರುವಂತಹ ಶ್ರುತಿಗೀತೆಯಲ್ಲಿಯ ಮುಂದಿನ ಶ್ಲೋಕದಲ್ಲಿ ಉದರಮುಪಾಸತೆ ಯರ್ಹಿ ವರ್ತ್ಮನಿ ಸೂಕ್ಷ್ಮದೃಶಃ ಪರಿಸರ ಪದ್ಧತಿಂ ಹೃದಯ ಮಾರುಣಯೋದಹರಂ. ಋಷಿಗಳು, ಜ್ಞಾನಿಗಳು ಭಗವಂತನನ್ನು ಉಪಾಸನೆ ಮಾಡುವಂತಹ ಕ್ರಮವನ್ನು ತಿಳಿಸ್ತಾ ಇದ್ದಾರೆ. ಈ ಒಂದು ಶ್ಲೋಕದಲ್ಲಿ ಬರುವಂತಹ ವಿಚಾರವನ್ನು ಐತರೇಯ ಉಪನಿಷತ್ತಿನಲ್ಲಿ ನಾವು ಕಾಣ್ತೇವೆ. ಅಲ್ಲಿ ಉಪನಿಷತ್ತಿನಲ್ಲಿ ಹೇಳುವಾಗ ಆಚಾರ್ಯರು ಇದಕ್ಕೆ ವ್ಯಾಖ್ಯಾನವನ್ನು ಮಾಡಿ ನಮಗೆ ವಿಸ್ತಾರವಾಗಿ ತಿಳಿಸ್ತಾರೆ. ಪರಮಾತ್ಮ ತಾನು ಬ್ರಹ್ಮದೇವರ ದೇಹವನ್ನು ಪ್ರವೇಶ ಮಾಡಿದ. ಎಲ್ಲರಲ್ಲೂ ಶ್ರೇಷ್ಠ ಜ್ಞಾನಿಯಾದ ಚತುರ್ಮುಖ ಬ್ರಹ್ಮದೇವರು, ಆ ಚತುರ್ಮುಖ ಬ್ರಹ್ಮದೇವರ ದೇಹವನ್ನು ಪರಮಾತ್ಮ ವಾಸುದೇವ ನಾಮಕನಾದ ಪರಮಾತ್ಮ ಪ್ರಾಣದೇವರಿಂದ ಸಹಿತರಾಗಿ ಅವರ ದೇಹವನ್ನು ಪ್ರವೇಶ ಮಾಡಿದ. ಹೇಗೆ ಪ್ರವೇಶ ಮಾಡಿದ ಅಂತಂದರೆ ಪ್ರಾಪ ಪ್ರಪದಯೋಹೋ ಪುರಾ, ಪ್ರಪದಗಳಿಂದ, ಪಾದದ ಮೇಲ್ಭಾಗದಿಂದ ಪರಮಾತ್ಮ ತಾನು ಪ್ರವೇಶವನ್ನು ಮಾಡಿದ. ಆದ್ದರಿಂದ ಆ ಭಾಗಕ್ಕೆ ಪ್ರಪದ ಪ್ರಪದ ಅಂತ ಹೇಳಿ ಆ ಪಾದದ ಮೇಲ್ಭಾಗಕ್ಕೆ ಕರೆಯುತ್ತಾರೆ. ತಸ್ಮಾತ್ ಪ್ರಪದನಾದೇವ ಪ್ರಪದಂ ನಾಮ ಕೀರ್ತಿತಂ. ಆದ್ದರಿಂದ ಆ ಪಾದದ ಮೇಲ್ಭಾಗಕ್ಕೆ ಪ್ರಪದ ಪ್ರಪದ ಅಂತ ಕರೆಯುತ್ತಾರೆ. ಹೀಗೆ ಪರಮಾತ್ಮ ಪ್ರಾಣದೇವರಿಂದ ಸಹಿತನಾಗಿ ಬ್ರಹ್ಮದೇವರ ದೇಹವನ್ನು ಪ್ರವೇಶ ಮಾಡಿದ. ಪ್ರವೇಶ ಮಾಡಿ ಆಮೇಲೆ ಕ್ರಮವಾಗಿ ಮೇಲೆ ಬಂದ. ಪಾದದಿಂದ ಪರಮಾತ್ಮ ಕ್ರಮವಾಗಿ ಮೇಲೆ ಬಂದ. ಎಲ್ಲಿ ಬಂದ ಅಂತಂದರೆ ತೊಡೆಗಳಿಗೆ ಪರಮಾತ್ಮ ಪ್ರಾಪ್ತನಾದ. ತೊಡೆಯ ಭಾಗಕ್ಕೆ ಪರಮಾತ್ಮ ತಾನು ಪ್ರಾಪ್ತನಾದ. ಊರ್ಧ್ವಂ ಅಯಾ, ಮೇಲೆ ಮೇಲೆ ಬಂದ. ಆದ್ದರಿಂದ ಊರ್ಧ್ವ ಗಮನ ಮಾಡಿದ್ದರಿಂದ ಎಲ್ಲಿ ಬಂದು ಪರಮಾತ್ಮ ತಾನು ಮೊದಲು ನೆಲೆಸಿದ ಆ ಭಾಗಕ್ಕೆ ಊರು ಊರು ಅಂತ ಕರೀತಾರೆ. ಊರ್ಧ್ವ ಗಮನಾತ್ ಹರೇಹೇ, ಪರಮಾತ್ಮ ಪಾದದಿಂದ ಮೇಲೆ ಪಯಣಿಸಿದ, ಮೇಲೆ ಭಗವಂತ ಹೊರಟ ಅನ್ನುವುದಕ್ಕಾಗಿ ಅದಕ್ಕೆ ಊರು ಅಂತ ಕರೀತಾರೆ.
ಆಮೇಲೆ ಅಲ್ಲಿಂದ ಪರಮಾತ್ಮ ಇನ್ನು ಸ್ವಲ್ಪ ಮೇಲೆ ಹೋದ. ವಾಯುದೇವರಿಂದ ಸಹಿತನಾಗಿ ಪರಮಾತ್ಮ ಮೇಲೆ ಹೋಗಿ ಪರಮಾತ್ಮ ಬ್ರಹ್ಮದೇವ ವಾಯುದೇವರಿಗೆ ಹೇಳ್ತಾನೆ ಏನಂತ, ಉರುಗರಣಂ ಕುರು ಅತ್ರ ಸ್ಥಿತಃ, ಇಲ್ಲಿದ್ದು ನೀನು ನನ್ನ ಸ್ತೋತ್ರವನ್ನು ಚೆನ್ನಾಗಿ ಮಾಡು, ಹೇ ವಾಯೋ ನನ್ನ ಸ್ತೋತ್ರ ಮಾಡು ಅಂತ ಹೇಳಿದಾಗ ವಾಯುದೇವರು ಪರಮಾತ್ಮ ಹೇಳಿದ ಸ್ಥಳದಲ್ಲಿ ಇದ್ದು ಉರುವೇವ ಗರಣಂ ಚಕ್ರೇ, ಚೆನ್ನಾಗಿ ಭಗವಂತನ ಸ್ತೋತ್ರವನ್ನು ಮಾಡಿದರು. ಎಲ್ಲಿ ಯಾವ ಸ್ಥಾನದಲ್ಲಿ ಇದ್ದು ವಾಯುದೇವರು ಪರಮಾತ್ಮನ ಆಜ್ಞೆಯಂತೆ ಅವನ ಸ್ತೋತ್ರವನ್ನು ಮಾಡಿದರೋ ಅದೇನಾಯಿತು? ಉದರ ಅಂತಾಯಿತು, ಹೊಟ್ಟೆ ಅಂತಾಯಿತು. ಪರಮಾತ್ಮ ತೊಡೆಯಿಂದ ಉದರ ಹೊಟ್ಟೆಗೆ ಪ್ರಾಪ್ತನಾದ. ಆಮೇಲೆ ಪರಮಾತ್ಮ ಮತ್ತೆ ವಾಯುದೇವರಿಗೆ ಆಜ್ಞೆ ಮಾಡ್ತಾನೆ, ಉರುಸ್ಥಾನಂ ನಿವಾಸಂ ಮೇ ಕುರು ವಿಸ್ತಾರ ಸಂಯುತಂ, ನನಗೆ ವಾಸಕ್ಕಾಗಿ ಒಂದು ವಿಶಾಲವಾದ ಸ್ಥಾನವನ್ನು ಕಲ್ಪಿಸು, ವಿಶಾಲವಾದ ಒಂದು ಜಾಗವನ್ನು ವ್ಯವಸ್ಥೆ ಮಾಡು ಅಂತ ಹೇಳಿದಾಗ ಹಾಗೇ ಆಗಲಿ ಅಂತ ಪರಮಾತ್ಮನಿಗಾಗಿ ವಾಸಕ್ಕೆ ವಾಯುದೇವರು ಒಂದು ವಿಶಾಲವಾದ ಸ್ಥಾನವನ್ನು ವ್ಯವಸ್ಥೆ ಮಾಡಿದರು. ಅದೇನಾಯಿತು? ಆ ಸ್ಥಾನ ಯಾವುದು? ಅದೇ ಉರಸ್, ಎದೆ. ಅದು ಉರಸ್ ಉರಸ್ ಅಂತ ಆಯಿತು. ತದುರೋ ಅಭೂತ್ ಉರುತ್ವತಃ, ವಿಶಾಲವಾದ್ದರಿಂದ ಅದಕ್ಕೆ ಊರು ಉರಸ್ ಉರಸ್ ಅಂತ ಕರೀತಾರೆ. ಅಲ್ಲಿ ಪರಮಾತ್ಮ ಆ ಹೃದಯದಿದು ಉರಸ್ಸಿನ ಮಧ್ಯದಲ್ಲಿ ಹೃದಯದಲ್ಲಿ ಪರಮಾತ್ಮ ತಾನು ಸದಾಕಾಲ ವಾಸವನ್ನು ಮಾಡುತ್ತಾನೆ. ಆಮೇಲೆ ಸೂಕ್ಷ್ಮವಾದ ಜ್ಞಾನವುಳ್ಳಂತಹ ಋಷಿಗಳು, ಅವರಿಗೆ ಶಾರ್ಕರಾಕ್ಷ ಶಾರ್ಕರಾಕ್ಷ ಅಂತ ಕರೀತಾರೆ. ಅಂತಹ ಶಾರ್ಕರಾಕ್ಷ ನಾಮಕರಾಗಿರ್ತಕ್ಕಂತಹ ಋಷಿಗಳು ಆ ಪರಮಾತ್ಮನನ್ನು ಉಪಾಸನೆಯನ್ನು ಮಾಡುತ್ತಾರೆ. ಉದರಂತೆ ಪರಂಬ್ರಹ್ಮ ವಾಸುದೇವ ಉಪಾಸತೆ. ಈ ಶರ್ಕರಾಕ್ಷ ನಾಮಕನಾದ ಋಷಿಗಳು ಪರಮಾತ್ಮನನ್ನು ಉದರ ಉದರ ಎಂಬುದಾಗಿ ಉಪಾಸನೆಯನ್ನು ಮಾಡುತ್ತಾರೆ. ಆಮೇಲೆ ಹೃದಯದಲ್ಲಿರ್ತಕ್ಕಂಥ ಪರಮಾತ್ಮನನ್ನು ಆರುಣಯ, ಆರುಣಿ ಎಂಬತಕ್ಕಂಥ ಋಷಿಗಳು ಏನು ಮಾಡ್ತಾರೆ? ಅವರು ಉರಹ ಉರಸ್ ಎಂದು ಉಪಾಸನೆಯನ್ನು ಮಾಡುತ್ತಾರೆ. ಈ ಪ್ರಕಾರವಾಗಿ ಭಗವಂತ ಇಷ್ಟಾದ ನಂತರದಲ್ಲಿ ಆಮೇಲೆ ಎಲ್ಲ ದೇವತೆಗಳಿಂದ ವಾಯುದೇವರಿಂದ ಸಹಿತನಾಗಿ ಇನ್ನೂ ಮೇಲೆ ಹೋದ. ಉರಸ್ಸಿನಿಂದ ಎದೆಯಿಂದ ಪರಮಾತ್ಮ ಇನ್ನೂ ಮೇಲೆ ಹೋದ. ಹೋಗಿ ಪರಮಾತ್ಮ ಎಲ್ಲಿ ನಿಂತುಕೊಂಡ? ತಲೆಯಲ್ಲಿ ನೆಲೆಸಿದ. ಶಿರಃ, ಆ ಶಿರದಲ್ಲಿ ಪರಮಾತ್ಮ ತಾನು ನೆಲೆಸಿದ. ಮೂರ್ಧನಿ ದೇವೇಶ ಸ್ಥಿತಃ ಶ್ರಿತೋಸೌವಿತಿ ತತ್ಶಿರಃ. ಎಲ್ಲಿ ಪರಮಾತ್ಮ ಆಶ್ರಿತನಾದ, ಆಶ್ರಯಿಸಿ ಪರಮಾತ್ಮ ಯಾವುದನ್ನು ಇದ್ದಾನೋ ಅದಕ್ಕೆ ಶಿರಃ ಎಂಬುದಾಗಿ ಕರೆಯುತ್ತಾರೆ ಅಂತ ಹೇಳಿ ಈ ಪ್ರಕಾರವಾಗಿ ಆಚಾರ್ಯರು ತಿಳಿಸಿಕೊಡ್ತಾರೆ. ಆ ಮಾತನ್ನು ನಮಗೆ ಇಲ್ಲಿ ಭಾಗವತದಲ್ಲಿ ಹೇಳ್ತಾ ಇದ್ದಾರೆ. ಉದರಮುಪಾಸತೆ ಯರ್ಹಿ ವರ್ತ್ಮನಿ ಸೂಕ್ಷ್ಮದೃಶಃ.
ಉದರ ನಾಮಕನಾದ ಪರಮಾತ್ಮನನ್ನು ಸೂಕ್ಷ್ಮದೃಶಃ ಜ್ಞಾನಿಗಳಾಗಿರ್ತಕ್ಕಂತಹ ಸೂಕ್ಷ್ಮ ಜ್ಞಾನವುಳ್ಳ ಶರ್ಕರಾಕ್ಷ ನಾಮಕರಾದವರು ಆ ಭಗವಂತನ ಉಪಾಸನೆಯನ್ನು ಮಾಡುತ್ತಾರೆ. ಆಮೇಲೆ ಪರಿಸರ ಪದ್ಧತಿಂ ಹೃದಯ ಮಾರುಣಯೋದಹರಂ. ಆಮೇಲೆ ಆರುಣಯ, ಆರುಣಿ ಎಂಬತಕ್ಕಂಥ ಋಷಿಗಳು ಪರಮಾತ್ಮನನ್ನು, ಎಂಥ ಪರಮಾತ್ಮ? ಪರಿಸರ ಪದ್ಧತಿ ಎಂದು ಕರೆಯಲ್ಪಡ್ತಕ್ಕಂಥ ಪರಮಾತ್ಮನನ್ನು, ಆ ಭಗವಂತನನ್ನು ಹೃದಯ, ಹೃದಯ ಅಯನ, ಹೃದಯದಲ್ಲಿ ಪರಮಾತ್ಮ ಅಯನ, ಹೃದಯವೇ ಅವನಿಗೆ ಮನೆ, ಅಯನ ಅಂದರೆ ಮನೆ. ನಾರಾಯಣ ಅಂತ ಭಗವಂತನ ಕರೀತಾರೆ. ಯಾಕೆ? ನಾರ ಅಂದರೆ ನೀರು. ಆ ನೀರು ಯಾರಿಗೆ ಅಯನವೋ ಆಶ್ರಯವೋ ಅವನಿಗೆ ನಾರ ಅಂತ ಕರೀತಾರೆ. ಹಾಗೆ ಇಲ್ಲಿ ಹೃದಯವು ಅವನಿಗೆ ಅಯನ, ಮನೆಯಾದ್ದರಿಂದ ಭಗವಂತನಿಗೆ ಹೃದಯ, ಹೃದಯ ನಾಮಕನೆಂದು ಪರಮಾತ್ಮನನ್ನು ಆರುಣಿ ಎಂಬ ಋಷಿಗಳು ಉಪಾಸನೆ ಮಾಡುತ್ತಾರೆ. ಆ ಪರಮಾತ್ಮನಿಗೆ ಮತ್ತೊಂದು ಹೆಸರಿನಿಂದ ಹೇಳ್ತಾ ಇದ್ದಾರೆ, ಪರಿಸರ ಪದ್ಧತಿ ಅಂತ ಪರಮಾತ್ಮನನ್ನು ಕರೆದರು. ಪರಿಸರ ಪದ್ಧತಿ ಅಂತ ಪರಮಾತ್ಮನ ಯಾಕೆ ಕರೀತಾರೆ ಅಂತಂದರೆ, ಪರಿಸರ ಅಂತ ವಾಯುದೇವರಿಗೆ ಹೆಸರು. ಪರಮಾತ್ಮ ವಾಯುದೇವರಿಗೆ ಪರಿಸರ ಪರಿಸರ ಅಂತ. ಯಾಕೆ ಪರಿಸರ ಅಂತ ಕರೀತಾರೆ ಅಂತಂದರೆ, ಪರಿತಃ ಸರತಿ, ಸುತ್ತಲೂ ಎಲ್ಲ ಕಡೆಗೆ ಸರಣ ಸಂಚಾರ ಮಾಡ್ತಾ ಇರ್ತಾರೆ. ಗಾಳಿಯನ್ನು ಕಟ್ಟಿ ಹಾಕಬಹುದೇ? ಎಲ್ಲಿ ಹೋಗುವಂತೆ ನಮ್ಮನೆಗೆ ಗಾಳಿ ಇರಬೇಕು, ಅಲ್ಲಿಗೆ ಸಾಧ್ಯವಾ? ಇಲ್ಲ, ಎಲ್ಲ ಕಡೆಗೆ ವಾಯು ಸಂಚಾರ ಮಾಡ್ತಾ ಇರ್ತದೆ. ಹಾಗೆ ಆ ಗಾಳಿಗೆ ನಿಯಾಮಕರಾದ ವಾಯುದೇವರು ಸದಾಕಾಲ ಸರ್ವತ್ರ ಸಂಚಾರ ಮಾಡುತ್ತಾರೆ. ಆದ್ದರಿಂದ ಪರಿಸರ, ಆ ಪರಿಸರ ನಾಮಕರಾದ ಪ್ರಾಣದೇವರ ಪದ್ಧತಿ ಮಾರ್ಗ ಉಳ್ಳವನು ಪರಮಾತ್ಮ. ಅಂದರೆ ವಾಯುದೇವರು ಹೋದಲ್ಲಿ ಪರಮಾತ್ಮ ಹೋಗ್ತಾನೆ, ವಾಯುದೇವರು ಇದ್ದಲ್ಲಿ ಪರಮಾತ್ಮ ಇರ್ತಾನೆ, ಎಲ್ಲಿ ಪ್ರಾಣದೇವರು ಇರುವುದಿಲ್ಲ ಅಲ್ಲಿ ಪರಮಾತ್ಮ ಇರುವುದಿಲ್ಲ. ಅದಕ್ಕೆ ಷಟ್ಪ್ರಶ್ನ ಉಪನಿಷತ್ತಿನ ವಾಕ್ಯವನ್ನು ಆಚಾರ್ಯರು ಪ್ರಮಾಣವಾಗಿ ಕೊಡ್ತಾರೆ. ಪರಮಾತ್ಮ ಸೃಷ್ಟಿ ಮಾಡಲು ಹೊರಟ. ತತ್ವಾಭಿಮಾನಿ ದೇವತೆಗಳನ್ನು, ಕಲಾಭಿಮಾನಿ ದೇವತೆಗಳನ್ನು ಸೃಷ್ಟಿ ಮಾಡಲು ಹೊರಟ ಪರಮಾತ್ಮ ಆಲೋಚನೆ ಮಾಡಿದನಂತೆ. ಏನಂತ? ಕಸ್ಮಿನ್ ವಹಂ ಉತ್ಕ್ರಾಂತೆ ಉತ್ಕ್ರಾಂತೋ ಭವಿಷ್ಯಾಮಿ, ಕಸ್ಮಿನ್ ವಾ ಪ್ರತಿಷ್ಠಿತೆ ಪ್ರತಿಷ್ಠಾಸ್ಯಾಮಿ ಇತಿ ಸ ಪ್ರಾಣಮಸೃಜತ. ಉಪನಿಷತ್ತು ಹೇಳ್ತದೆ, ಪರಮಾತ್ಮ ಹೀಗೆ ಆಲೋಚನೆ ಮಾಡಿದನಂತೆ, ನಾನು ಯಾರು ದೇಹದಿಂದ ಯಾವುದೇ ಒಂದು ಪ್ರದೇಶದಿಂದ ಉತ್ಕ್ರಾಂತರಾದರೆ, ಹೊರಟು ಹೋದರೆ ನಾನೂ ಹೋಗ್ತೇನೆ, ಯಾರು ಎಲ್ಲಿ ನೆಲೆಸಿದರೆ ನಾನೂ ಅಲ್ಲಿ ಇರ್ತೇನೆ. ಇಂತಹ ಒಬ್ಬ ವ್ಯಕ್ತಿಯನ್ನು ಜೀವನವನ್ನು ಸೃಷ್ಟಿ ಮಾಡಬೇಕು ಅಂತ ಆಲೋಚನೆ ಮಾಡಿ ಪರಮಾತ್ಮ ಸೃಷ್ಟಿ ಮಾಡಿದ್ದೇ ಪ್ರಾಣದೇವರನ್ನು. ಸಪ್ರಾಣ ಸೃಜತ. ಆದ್ದರಿಂದ ಎಲ್ಲಿಯೇ ಯಾವುದೇ ದೇಹದಲ್ಲಿ ಪ್ರಾಣದೇವರಿದ್ದಾರೆ ಅಂದರೆ ಪರಮಾತ್ಮ ಇರ್ತಾನೆ, ಪ್ರಾಣದೇವರಿಲ್ಲ ಅಂತಂದರೆ ಪರಮಾತ್ಮ ಇರುವುದಿಲ್ಲ.
ಅದಕ್ಕಾಗಿ ವಾಯುದೇವರು ದೇಹ ಬಿಟ್ಟು ಹೊರಟು ಹೋದಾಗ ಏನು ಹೇಳ್ತಾರೆ? ದೇಹ ಬಿಟ್ಟು ತೊಲಗಲ ದೇಹವನ್ನು ಅರಿತು ಪೆಣವೆಂದು ಪೇಳುವರು ಬುಧಜನ ಅಂತ ಶ್ರೀಪಾದರಾಜರು ಮಧ್ವನಾಮದಲ್ಲಿ ಹೇಳ್ತಾರೆ. ದೇಹದಲ್ಲಿ ವಾಯುದೇವರು ಇದ್ದರೆ ಪರಮಾತ್ಮ ಇರ್ತಾನೆ, ಪರಮಾತ್ಮ ವಾಯುದೇವರು ಇಲ್ಲ ಅಂದರೆ ಪರಮಾತ್ಮ ಇರುವುದಿಲ್ಲ. ಆಮೇಲೆ ಜಗನ್ನಾಥದಾಸರು ಕೂಡ ಭಗವಂತ ವಾಯುದೇವರನ್ನು ಪರಿಸರ ಅಂತ, ಪರಿಸರ ನೀನಿರೆ ಹರಿತಾನಿಪ್ಪನು ಇರದಿರೆ ತಾನಿರನು ಅನ್ನುವ ಹಾಡಿನಲ್ಲಿ ಹೇಳ್ತಾರೆ. ಪರಿಸರ ಅಂತ ವಾಯುದೇವರಿಗೆ ನಾಮ, ಯಾಕೆ? ಎಲ್ಲ ಕಡೆಗೆ ಇದ್ದದ್ದರಿಂದ. ಅಂತಹ ಪರಿಸರ ನಾಮಕರಾದ ವಾಯುದೇವರು ಅವರ ಮಾರ್ಗ ಪರಮಾತ್ಮನಿಗಿದೆ. ಅದರಿಂದ ಪರಿಸರ ಪದ್ಧತಿ. ಅವರ ಮಾರ್ಗ ಅಂದರೆ ಅವರು ಹೋದಲ್ಲಿ ಹೋಗ್ತಾರೆ, ಅವರು ಇದ್ದಲ್ಲಿ ಇರ್ತಾರೆ. ಅವರ ಮಾತನ್ನು ಪರಮಾತ್ಮ ಕೇಳ್ತಾನೆ. ಅಷ್ಟು ವಾಯುದೇವರು ಪರಮಾತ್ಮನನ್ನು ವಶ ಮಾಡಿಕೊಂಡವರು. ಹೇಗೆ? ಅಧಿಕಾರದಿಂದಲ್ಲ, ಭಕ್ತಿಯಿಂದ. ತಮ್ಮ ಭಕ್ತಿಯಿಂದ ಪರಮಾತ್ಮನನ್ನು ವಶ ಮಾಡಿಕೊಂಡವರು. ಆದ್ದರಿಂದ ಇಂತಹ ಪರಿಸರ ಪದ್ಧತಿ ಎಂಬ ಹೆಸರಿನಿಂದ ಪರಿಸರ ಪರಮಾತ್ಮನನ್ನು, ಪರಿಸರ ಪದ್ಧತಿ ನಾಮಕನಾದ ಪರಮಾತ್ಮನನ್ನು ಆರುಣಿ ಎಂಬತಕ್ಕಂಥ ಋಷಿಗಳು ಹೃದಯ ಹೃದಯ ಎಂದು ಉಪಾಸನೆಯನ್ನು ಮಾಡುತ್ತಾರೆ. ಆಯಿತಾ? ಆಮೇಲೆ ತತ ಉದಗಾಚ್ಚ ನಂದನ ಪಥಾತ ಶಿರಃ, ಮುಂದಿನ ಮಾತು ಹೇಳ್ತು. ಪರಮಾತ್ಮ ಈ ಹೃದಯದಿಂದ ಮೇಲೆ ಹೋದ. ಹೇ ಹೋದ? ನಂದನ ಪಥ, ನಂದನ ಪಥ, ನಂದನ ಪಥ ಅಂದರೆ ಆನಂದವನ್ನುಂಟು ಮಾಡುವ ಮಾರ್ಗ. ಆ ಸುಷುಮ್ನಾ ನಾಡಿ, ನಂದನ ಪಥ ಬ್ರಹ್ಮನಾಡಿ ದ್ವಾರ ಶಿರ ಉದಗ. ನಂದನ ಪಥ ಅಂತಂದರೆ ಬ್ರಹ್ಮನಾಡಿ, ಸುಷುಮ್ನಾ ನಾಡಿ ಅಂತ ಕರೀತಾರೆ. ಆ ಬ್ರಹ್ಮನಾಡಿಯ ಮೂಲಕವಾಗಿ ಭಗವಂತ ಮೇಲೆ ಶಿರಸ್ಸಿಗೆ ಹೋಗಿ ಅಲ್ಲಿ ನೆಲೆಸಿದ. ಹೀಗೆ ಆ ಪರಮಾತ್ಮನ ಒಂದು ದೇಹದಲ್ಲಿ ಪ್ರವೇಶ ಮಾಡುವ ಕ್ರಮವನ್ನೆಲ್ಲ ಹೇಳ್ತಾ, ಆಮೇಲೆ ಇಂತಹ ಏನು ಪರಮಾತ್ಮ ಇದ್ದಾನೋ ಅಲ್ಲಿ ಹೋಗಿ ಪರಮಾತ್ಮ ತಾನು ನೆಲೆಸಿದ. ತತ ಉದಗಾಚ್ಚ ನಂದನ ಪಥಾತ ಶಿರಃ, ಪರಮಾತ್ಮ ಹೋಗಿ ಅಲ್ಲಿ ಶಾಶ್ವತವಾಗಿ ನೆಲೆಸಿಬಿಟ್ಟ. ಹಾಗಾದರೆ ಇಲ್ಲೆಲ್ಲ ಪರಮಾತ್ಮ ಇಲ್ಲ ಅಂತ ತಿಳಿಯಬೇಡಿ, ಇಲ್ಲೆಲ್ಲ ಕಡೆಗೂ ಪರಮಾತ್ಮ ಇದ್ದೇ ಇದ್ದಾನೆ. ಭಗವಂತ ದೇಹದಲ್ಲಿ ಪ್ರವೇಶ ಮಾಡಿ ಅಲ್ಲಲ್ಲಿ ಒಂದೊಂದು ರೂಪವನ್ನಿಟ್ಟು ಕೊನೆಗೆ ನೆಲೆಸಿದ್ದು ಎಲ್ಲಿ? ಶಿರಸ್ಸಿನಲ್ಲಿ. ಅದಕ್ಕೆ ಶಿರಸ್ಸಿಗೆ ಒಂದು ಎಲ್ಲ ಇತರ ಅವಯವಗಳಿಗಿಂತ ಪ್ರಾಧಾನ್ಯವಿದೆ, ಶಿರಸ್ಸಿಗೆ ಒಂದು ಪ್ರಾಮುಖ್ಯತೆ ಇದೆ. ಯಾಕೆ? ಅಲ್ಲಿ ಭಗವಂತ ಸಕಲ ದೇವತೆಗಳಿಂದ ಸಹಿತನಾಗಿ ನೆಲೆಸಿದ್ದಾನೆ. ಶಿರಸ್ಸಿಗೆ ಶಾಸ್ತ್ರದಲ್ಲಿ ಉತ್ತಮಾಂಗ ಅಂತ ಕರೀತಾರೆ. ಉತ್ತಮವಾದ ದೇಹದಲ್ಲಿಯ ಅಂಗ ಯಾವುದು? ಶಿರಸ್ಸು. ಯಾಕೆ ಅಂತಂದರೆ ಮನುಷ್ಯನ ಕೈ ಹೋದರೆ ಬದುಕ್ತಾನೆ. ಆಕ್ಸಿಡೆಂಟ್ ಅವನಿಗೆ ಎರಡು ಕೈ ಹೋಯ್ತು ರೀ, ಎರಡು ಕಾಲು ಹೋಯ್ತು, ತಲೆ ಹೋಯಿತು ಬದುಕಿದ ಎಲ್ಲಾದರೂ ಉಂಟಾ?
ಓಕೆ, ಇಲ್ಲ ಇಲ್ಲ ಅಷ್ಟು.
ತಲೆ ಹೋಯ್ತ್ರಿ ಆದರೂ ಹಾಗೆ ಬದುಕಿದ್ದ ನೋಡ್ರಿ ಅಂತ ಹೇಳಿ ಎಲ್ಲಾದರೂ ಕೇಳಿದ್ದೇವಾ?
ಹ್ಞೂ.
ಇಲ್ಲ. ಯಾಕೆ? ಎಲ್ಲ ಇಂದ್ರಿಯಗಳು ಪ್ರಧಾನವಾದದ್ದು, ಮುಖ್ಯವಾದದ್ದು ನೆಲೆಸಿದ್ದು ಎಲ್ಲಿ? ಶಿರಸ್ಸಿನಲ್ಲಿ. ಕಣ್ಣು, ಕಿವಿ, ಮೂಗು, ಬಾಯಿ, ಬ್ರೈನು ಎಲ್ಲ ಇರುವುದು ಶಿರಸ್ಸಿನಲ್ಲಿ.
ಹ್ಞೂ. ಹ್ಞೂ.
ಆದ್ದರಿಂದ ಶಿರಸ್ಸಿಗೆ ಪ್ರಧಾನಾಂಗ ಅಂತ ಕರೀತಾರೆ.
ಹಾಂ.
ಆದ್ದರಿಂದ ಶಾಸ್ತ್ರ ಹೇಳುತ್ತೆ, ಕೈ ಎಂಜಲಿರುವಾಗ, ಊಟ ಮಾಡ್ತಾ ಇರುವಾಗ, ಮತ್ತೇನೋ ಕಾರಣದಿಂದ ಕೈ ಉಚ್ಚಿಷ್ಟವಾಗಿರುವಾಗ ಇನ್ನೊಂದು ಕೈಯಿಂದ ತಲೆ ಮುಟ್ಟಿಕೊಳ್ಳಬಾರದು, ಆಯುಷ್ಯ ಕಡಿಮೆಯಾಗತ್ತೆ.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ತಲೆ ಕೆರ್ಕೊಳ್ಳೋದೆಲ್ಲ ಮಾಡ್ತಿರ್ತಾರೆ ಊಟ ಕೂತ ಕೆಲವರು, ಹಾಗೆಲ್ಲ ಮಾಡುವಂತಹದ್ದಲ್ಲ.
ಮಾಡಬಾರ್ದು.
ಆದ್ದರಿಂದ ಆ ಭಗವಂತನ ವಿಶೇಷವಾದ ಸನ್ನಿಧಾನ ಹೃದಯದಲ್ಲಿ, ಶಿರಸ್ಸಿನಲ್ಲಿ ಇದೆ.
ಹಾಂ. ಹ್ಞೂ.
ಪರಮಂ ಪುನರಿಹ ಯತ್ ಸಮೇತ್ಯನ ಪತಂತಿ. ಹೀಗೆ ಯಾರು ಪರಮಾತ್ಮನನ್ನು ಉಪಾಸನೆ ಮಾಡ್ತಾರೆ, ಪರಮಾತ್ಮನನ್ನು ಯಾರು ಚಿಂತನೆಯನ್ನು ಮಾಡುತ್ತಾರೋ,
ಹ್ಞೂ.
ಪಾದದಲ್ಲಿ, ತೊಡೆಯಲ್ಲಿ, ಉದರದಲ್ಲಿ, ಹೃದಯದಲ್ಲಿ, ಶಿರಸ್ಸಿನಲ್ಲಿ, ಇಲ್ಲೆಲ್ಲ ಕಡೆಗಿರ್ತಕ್ಕಂಥ ಪರಮಾತ್ಮನನ್ನು ಯಾರು ಉಪಾಸನೆ ಮಾಡ್ತಾರೋ ಅವರು ಯತ್ ಸಮೇತ್ಯ ನ ಪತಂತಿ ಕೃತಾಂತ ಮುಖೇ.
ಎಲ್ಲ.
ಅವರು ಕೃತಾಂತ ಮುಖ, ಕೃತಾಂತ ಕೃತಾಂತ ಅಂದರೆ ಯಮ, ಆ ಯಮನ ಮುಖದಲ್ಲಿ ಅಂದರೆ ಪುನಃ ಪುನಃ ಜನ್ಮ ಮರಣವನ್ನು ತಂದುಕೊಡ್ತಕ್ಕಂತಹ ನಾಶ, ದುಃಖ, ಅದನ್ನು ಅವನು ಹೊಂದುವುದಿಲ್ಲ.
ಹ್ಞೂ. ಹ್ಞೂ.
ಅರ್ಥಾತ್ ಸಂಸಾರದಿಂದ ಮುಕ್ತನಾಗುತ್ತಾನೆ. ಮುಖೇನ ಪತಂತಿ ಲಿಂಗಭಂಗ ಪರಂ ಅವಶಿಷ್ಯತೆ. ಅವರು ಲಿಂಗಭಂಗವನ್ನು ಹೊಂದಿ ಮುಕ್ತಿಯನ್ನು ಹೊಂದುತ್ತಾರೆ. ಹೀಗೆ ಆ ಪರಮಾತ್ಮನನ್ನು ನಾವು ಯಾವ ರೀತಿಯಾಗಿ ಉಪಾಸನೆಯನ್ನು ಮಾಡಬೇಕು, ಜ್ಞಾನಿಗಳು ಹೇಗೆ ಉಪಾಸನೆಯನ್ನು ಮಾಡಿದ್ದಾರೆ, ಯಾವ ಯಾವ ರೀತಿಯಾಗಿ ಭಗವಂತನನ್ನು ಜ್ಞಾನಿಗಳು ಹೇಗೆ ಹೇಗೆ ಉಪಾಸನೆಯನ್ನು ಮಾಡಿದ್ದಾರೆ ಅಂತನ್ನುವುದನ್ನು ಐತರೇಯ ಉಪನಿಷತ್ತು ಹೇಳ್ತಕ್ಕಂಥ ಮಾತನ್ನು ಭಾಗವತದಲ್ಲಿ ವೇದವ್ಯಾಸ ದೇವರು ಈ ಒಂದು ಶ್ಲೋಕದಲ್ಲಿ ಉದರಮುಪಾಸತೆ ಯರ್ಹಿ ವರ್ತಮನಿ ಸೂಕ್ಷ್ಮದೃಶಃ ಪರಿಸರ ಪದ್ಧತಿಂ ಹೃದಯ ಮಾರುಣಯೋ ದಹರಂ ತತ ಉದಗಾಚ್ಚ ನಂದನ ಪಥ ಅಥ ಶಿರಃ ಪರಮಂ ಪುನರಿಹ ಯತ್ ಸಮೇತ್ಯನ ಪತಂತಿ ಕೃತಾಂತ ಮುಖೇ.
ಹ್ಞೂ. ಹಾಂ. ಹ್ಞೂ. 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 ಹ್ಞೂ.
ಇಲ್ಲೆಲ್ಲ ಕಡೆಗೂ ಪರಮಾತ್ಮ ಇದ್ದಾನೆ. ಹೇಗಿದ್ದಾನೆ ಪರಮಾತ್ಮ ಅಂತ ಹೇಳುವಾಗ ದಹರಂ, ದಹರ, ದಹರ ಅಂದರೆ ಸೂಕ್ಷ್ಮ, ಪರಮಾತ್ಮ ಸೂಕ್ಷ್ಮನಾಗಿ ಭಗವಂತ ಇದ್ದಾನೆ, ಅತ್ಯಂತ ಸೂಕ್ಷ್ಮ.
ಹ್ಞೂ.
ಜೀವನೇ ಸೂಕ್ಷ್ಮ ಅಂತ ನಾವು ಕೇಳ್ತೀವಿ. ಕುದುರೆ ಬಾಲದ ಒಂದನ್ನು ತೆಗೆದುಕೊಂಡು 10,000 ಒಂದು ಕೂದಲನ್ನು 10,000 ಭಾಗ ಮಾಡಿದಾಗ ಎಷ್ಟು ಸೂಕ್ಷ್ಮವೋ ಅಷ್ಟು ಸೂಕ್ಷ್ಮ ಜೀವ ಇದ್ದಾನೆ.
ಹ್ಞೂ. ಹ್ಞೂ. ಹ್ಞೂ.
ಅಂಥ ಜೀವನಲ್ಲಿ ಪರಮಾತ್ಮ ತಾನು ಇದ್ದಾನೆ.
ಹ್ಞೂ.
ಅವನ ಜೀವನ ಹೃದಯದಲ್ಲಿ ಪರಮಾತ್ಮ ಅಗ್ರೇಶ, ಪರಾದೇಶ, ಮೂಲೇಶ ಇತ್ಯಾದಿ ನಾಮಗಳಿಂದ ಭಗವಂತ ಅತ್ಯಂತ ಸೂಕ್ಷ್ಮ ರೂಪದಿಂದ ಭಗವಂತ ಇದ್ದಾನೆ. ಆದ್ದರಿಂದಲೇ ಅಣೋಹೋ ಅಣಿಯಾನ್ ಮಹತೋ ಮಹೀಯಾನ್ ಎಂಬುದಾಗಿ ಭಗವಂತನನ್ನು ಕರೀತಾರೆ. ಈ ಪ್ರಕಾರವಾಗಿ ಭಗವಂತ ಅವನು ನಮ್ಮ ದೇಹದಲ್ಲಿ ಯಾವ ರೀತಿಯಾಗಿ ಪ್ರವೇಶವನ್ನು ಮಾಡಿ ನೆಲೆಸಿದ್ದಾನೆ ಅಂತ ಹೇಳಿ ಇಷ್ಟು ಮಾತನ್ನು ಹೇಳಿ ಉಪನಿಷತ್ತಿನಲ್ಲಿ ಕೊನೆಗೊಂದು ಮಾತು ಹೇಳ್ತಾರೆ, ತಚ್ಚಿರಃ ಭವಚ್ಚಿರಸಃ ಶಿರಸ್ತ್ವಂ. ಈ ಶಿರಸ್ಸಿಗೆ ಶಿರಸ್ಸು ಅಂತ ಯಾಕೆ ಕರೀತಾರೆ ಅಂತಂದರೆ, ತಾ ಏತಾಹ ಶೀರ್ಷನ್ ಅಂದರೆ ತಲೆಯಲ್ಲಿ, ಶ್ರಿಯಃ ಶ್ರಿತಾಹ ಎಲ್ಲ ಇಂದ್ರಿಯಗಳಿವೆ. ಆ ಇಂದ್ರಿಯಗಳಿಗೆ ಶ್ರೀ ಅಂತ ಕರೀತಾರೆ, ಸಂಪತ್ತು ಅಂತ ಕರೀತಾರೆ. ಯಾಕೆ ಸಂಪತ್ತು? ಇಂದ್ರಿಯಗಳು, ಸಂಪತ್ತಿನ ಸಂಪಾದನೆಗೂ ಇಂದ್ರಿಯಗಳು ಬೇಕು. ಇಂದ್ರಿಯಗಳು ಚೆನ್ನಾಗಿದ್ದರೆ ಸಂಪತ್ತು ಖರ್ಚಾಗುವುದಿಲ್ಲ. ಬ್ರೈನ್ನ ತೊಂದರೆ ಆಯಿತು, ಬ್ರೈನ್ ಆಪರೇಷನ್ ಆಗಬೇಕು, 4 ಲಕ್ಷ, 8 ಲಕ್ಷ, 10 ಲಕ್ಷ, 20 ಲಕ್ಷ ದುಡ್ಡು ಹೋಯಿತು. ಕಣ್ಣು ಕಾಣ್ತಾ ಇಲ್ಲ, ಆಪರೇಷನ್ ಆಗಬೇಕು, ಏನೋ ತೊಂದರೆಯಾಗಿದೆ, ಅದಕ್ಕೊಂದು 3 ಲಕ್ಷ. ಕಿವಿ ಕೇಳ್ತಾ ಇಲ್ಲ, ಅದಕ್ಕೆ ಆಪರೇಷನ್ನು, ಅದಕ್ಕೊಂದಿಷ್ಟು ಲಕ್ಷ, ಸಾವಿರಾರು ರೂಪಾಯಿ. ಹೀಗೆಲ್ಲ ನಮ್ಮ ದೇಹದಲ್ಲಿ ಪರಮಾತ್ಮ ಅವೆಲ್ಲವನ್ನು ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲ, ಇದರಿಂದ ಮನುಷ್ಯ ಸಂಪತ್ತು ಉಳಿಸುವುದಲ್ಲ, ಸಂಪತ್ತು ಗಳಿಸ್ತಾನೆ. ಹೊಸ ಹೊಸ ಯೋಜನೆ ಮಾಡಿ, ಹೊಸ ಹೊಸ ಪ್ಲ್ಯಾನ್ ಹಾಕಿ ಇಂಜಿನಿಯರ್ ಬಿಲ್ಡಿಂಗ್ ಕಟ್ತಾನೆ, ದುಡ್ಡು ಕೊಡ್ತಾರೆ. ಯಾವುದರಿಂದ? ಬ್ರೈನಿಂದ ಕೆಲಸ ಮಾಡಿದ, ದುಡ್ಡು ಕೊಡ್ತಾರೆ.
ಹೌದು.
ಆಯಿತಾ? ಕಂಪ್ಯೂಟರಿಂದ ಕಣ್ಣಿಂದ ನೋಡಿ ಕೆಲಸ ಮಾಡ್ತಾರೆ, ಲಕ್ಷಾಂತರ ರೂಪಾಯಿ ಸಂಬಳ ಗಳಿಸ್ತಾರೆ ತಿಂಗಳಿಗೆ. ಯಾವುದರಿಂದ? ಕಣ್ಣು, ಬ್ರೈನು. ಇವೆಲ್ಲವೂ ಸಂಪತ್ತಿನ ಸಂಪಾದನೆಗೆ, ಐಶ್ವರ್ಯವನ್ನು ಪಡೀಲಿಕ್ಕೆ ಕಾರಣವಾಗಿದೆ. ಆದ್ದರಿಂದ ಇವಕ್ಕೆಲ್ಲ ಶ್ರೀಯಃ ಅಂತ ಕರೀತಾರೆ. ಯಾವುದಕ್ಕೆ? ದೇಹದ ಇಂದ್ರಿಯಗಳಿದು. ಶಿರಸ್ಸಲ್ಲಿರ್ತಕ್ಕಂತಹ ಕಣ್ಣು, ಕಿವಿ, ಮೂಗು, ಬ್ರೈನು, ಇವೆಲ್ಲ ಇಂದ್ರಿಯಗಳಿಗೆ ಶ್ರೀಯಃ ಅಂತ ಕರೀತಾರೆ. ಅದನ್ನು ಹೇಳ್ತಾರೆ ಶೀರ್ಷಣಿ ಶ್ರಿಯಃ ಶ್ರಿತಾಃ. ನಮ್ಮ ತಲೆಯಲ್ಲಿ ಎಲ್ಲ ಸಂಪತ್ತನ್ನು ತಂದುಕೊಡುವ, ಸಂಪತ್ತನ್ನು ಉಳಿಸುವಂತಹ ಇವೆಲ್ಲವೂ ಇದೆ. ಯಾವುದು? ಚಕ್ಷುಃ ಶ್ರೋತ್ರಂ ಮನೋ ವಾಕ್ ಪ್ರಾಣಃ ಶ್ರಯಂತೆ ಅಸ್ಮಿನ್ ಶ್ರಿಯಃ ಯಹ ಏವಮೇತತ್ ಶಿರಸಃ ಶಿರಸ್ತ್ವಂ ವೇದ. ಹೀಗೆ ನಾವು ಶಿರಸ್ಸಿಗೆ ಶಿರಸ್ಸು ಅಂತ ಯಾಕೆ ಕರೀತಾರೆ ಅಂತಂದರೆ ಇವೆಲ್ಲವೂ ಕೂಡ ಅಲ್ಲಿ ಆಶ್ರಿತವಾಗಿವೆ. ಆದ್ದರಿಂದ ಇದಕ್ಕೆ ಶಿರಃ ಎಂಬುದಾಗಿ ಕರೀತಾರೆ. ಹೀಗೆ ಪರಮಾತ್ಮ ನಮ್ಮ ದೇಹದ ಬೇರೆ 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 ಅವಯವಗಳಲ್ಲಿ ಭಗವಂತ ಇದ್ದಾನೆ. ಅಂತಹ ಭಗವಂತನ ಉಪಾಸನೆಯನ್ನು ಮಾಡಬೇಕು ಅಂತ ಹೇಳಿ ಉಪನಿಷತ್ತು ಹೇಳುವಂತಹ ಮಾತನ್ನು ವೇದವ್ಯಾಸ ದೇವರು ಭಾಗವತದಲ್ಲಿ ನಮಗೆ ತಿಳಿಸಿಕೊಡ್ತಾರೆ. ಶ್ರೀಕೃಷ್ಣಾರ್ಪಣ ಮಸ್ತು. ಹರಯೇ ನಮಃ.